ಪತ್ರಿಕಾ ಸ್ನೇಹಿತರಿಗೆ ಸ್ವಾಗತ. ಈ ದಿವಸ ಏನು ಗುಲ್ಬರ್ಗ ಜಿಲ್ಲೆಯಲ್ಲಿ ಪತ್ರಿಕಾಗೋಷ್ಠಿ ಏನು ನಾವು ನಂಬ್ಕೊಂಡಿರೋದು, ನಮ್ಮ ಏನು ಸರ್ಕಾರ ಜಾತಿ ಜನಗಣತಿ ಸಮೀಕ್ಷೆ ಏನು ಪ್ರಾರಂಭ ಮಾಡಿದೆ, ಅದರಲ್ಲಿ ನಮ್ಮ ಮಡಿವಾಳರು ಯಾವ ಥರ ಏನು ಬರೆಸ್ಬೇಕು, ಯಾವುದ್ರಲ್ಲಿ ಏನೇನು ಇರ್ತವೆ ಅನ್ನೋದಕ್ಕೆ ಜಾಗೃತಿ ಮೂಡಿಸೋದಕ್ಕೋಸ್ಕರ ಇಡೀ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಪ್ರೆಸ್ ಮೀಟ್ಗಳು ಮಾಡ್ತಾ ಇದ್ದೀರಿ. ಹಂಗಾಗಿ ಈ ದಿವಸ ಎರಡನೇ ಪ್ರೆಸ್ ಮೀಟ್ ಗುಲ್ಬರ್ಗಾದಲ್ಲಿ. ಈ ನಾವು ನಮ್ಮ ಮಡಿವಾಳರಿಗೆ ಒಂದೇ ಒಂದು ನಾವು ಸಂದೇಶ ಕೊಡೋದು, ಕಾಲಮ್ ನಂಬರ್ ಎ 903ರಲ್ಲಿ ಮಡಿವಾಳರು ಅಂತಿದೆ, ಅದನ್ನೇ ಬರೆಸ್ಬೇಕು. ನೀವು ಬೇರೆ ಯಾವುದು ಬರೆಸ್ಬಾರ್ದು. ಬರೆಸಿದ್ರೆ ಉಪಜಾತಿಗಳಾಗೋಗಿ ಕಡಿಮೆ ಆಗಿ ನಮ್ಮ ಜನಸಂಖ್ಯೆ ಗೊತ್ತಾಗೋದೇ ಇಲ್ವಾ? ಹಂಗಾಗಿ ನೀವು ಮಡಿವಾಳರು ಅಂತಾನೆ ಬರೆಸ್ಬೇಕು. ಮಡಿವಾಳರು ಅಂತ ಬರೆಸಿದಾಗ ನಮ್ಮ ಜಾತಿಗೆ ಏನು ಸಿಗ್ಬೇಕು ಸವಲತ್ತುಗಳು ಅದರಲ್ಲಿ 60 ಅಂಶ ಇದೆ. 60 ಪ್ರಶ್ನೆಗಳು ಕೇಳಿರೋದ್ರಿಂದ ಅದರಲ್ಲಿ ಜಾತಿ, ಇದು ಧರ್ಮ ಹಿಂದೂ, ಜಾತಿ ಮಡಿವಾಳ, ಹಿಂಗೆ ಬರೆಸ್ಬೇಕು. ಇಲ್ಲಿ ಏನಾಗಿದೆ, ಈ ಸಮೀಕ್ಷೆಯಲ್ಲಿ ನಮ್ಮ ಸ್ಥಿತಿಗತಿಗಳು ಗೊತ್ತಾಗ್ತವೆ. ಆ ಸ್ಥಿತಿಗತಿಗಳು ಅಂತಂದ್ರೆ ನಾವು ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ ಯಾವ ಸಬಲರಾಗಿದ್ದೀರಾ ಇಲ್ವಾ, ಏನಿದೀರಿ ನಮ್ಮ ಸ್ಥಿತಿಗತಿಗಳು ಅನ್ನೋದು ಇದರಲ್ಲಿ ಪರಿಪೂರ್ಣವಾಗಿ ಗೊತ್ತಾಗುತ್ತೆ. ಅದಕ್ಕೆ ಸರ್ಕಾರ ಮಾಡ್ತಾ ಇರೋದು. ಈಗ ಏನೋ ಹೇಳ್ತಾ ಇದಾರೆ, ಆ ಜಾತಿಗಳು ಈ ಜಾತಿಗಳು ಅದೆಲ್ಲ ಬೇಕು, ಅದೆಲ್ಲ ಇದು ಸರ್ಕಾರ. ಈಗ ಕೆಲವರು ಯಾರೋ ಇದು ಏನಾಗಿದೆ ಅಂದ್ರೆ, ಅದ್ ನಮ್ ಜಾತಿ ಕಡಿಮೆ ಆಗುತ್ತೆ, ನಮ್ ಜಾತಿ ಜಾಸ್ತಿ ಆಗುತ್ತೆ ನಾವು ಅಂತ ಪೊಲಿಟಿಷಿಯನ್ಸ್ಗಳು ಮಾಡ್ತಾ ಇರೋದು. ಹಂಗಲ್ಲ ಇದು. ಇದು ಸರ್ಕಾರ ಮಾಡ್ತಾ ಇರೋದು. ನಮ್ಮ ಜಾತಿಗಳ ಏನು ಸ್ಥಿತಿಗತಿಗಳಿದಾವೆ, ಒಂದು ವಿದ್ಯಾಭ್ಯಾಸ, IAS ಮಾಡಿದಾರ, KAS ಮಾಡಿದಾರ, ಎಷ್ಟು ಜನ ಕೆಲಸದಲ್ಲಿ ಇದ್ದಾರೆ, ಗೆಸ್ಟೆಡ್ ಆಫೀಸರ್ ಎಷ್ಟಿದ್ದಾರೆ, ಆ ಆಫೀಸರ್ಸ್ಗಳು ಎಷ್ಟು ಜನ ಇದ್ದಾರೆ, ವಿದ್ಯಾಭ್ಯಾಸ ಏನು, ಈಗ ವಿದ್ಯಾಭ್ಯಾಸ ಮೇಯ್ನ್ ವಿದ್ಯಾಭ್ಯಾಸ ಏನು ಲೆವೆಲ್ ಅಲ್ಲಿ ಇದೆ, ಎಷ್ಟು ಪರ್ಸೆಂಟ್ ಓದ್ತಾ ಇದ್ದಾರೆ ಮಡಿವಾಳರು, ಅವ್ರಿಗೆ ಏನು ಅವಶ್ಯಕತೆ ಇದೆ, ಅವ್ರಿಗೆ ಏನ್ ಬೇಕಾಗಿದೆ ಅನ್ನೋದು ಎಲ್ಲದರಲ್ಲಿ ಮೆನ್ಷನ್ ಮಾಡಿದ್ದಾರೆ. ಅದರಿಂದ ನಾನು ನಮ್ಮ ಮಡಿವಾಳ ಬಂಧುಗಳಲ್ಲಿ ವಿನಂತಿ ಮಾಡ್ತಾ ಇದ್ದೀನಿ, ನೀವು ಏನೇ ಇದ್ರೂ ನಾವು ಒಂದೇ ಬರ್ಸಿ, ಮಡಿವಾಳ ಅಂತ ಬರ್ಸಿ ಅಂತ ನಾವು ಒಟ್ಟಾಗಿ ನಾನು ರಾಜ್ಯಾಧ್ಯಕ್ಷ ಸಿ ನಂಜಪ್ಪ ಅಂತ, ಬಿ ಆರ್ ಪ್ರಕಾಶ್ ಅಂತ ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾಧ್ಯಕ್ಷರು ವಿಠಲ್ ಮಡಿವಾಳ್, ಕಾರ್ಯಾಧ್ಯಕ್ಷರು ದಿಗಂಬರ್ ಮಡಿವಾಳ್, ಗೌರವಾಧ್ಯಕ್ಷರು ಈರಣ್ಣ ಅಂತ. ಇಷ್ಟು ಜನ ನಾವು ಬೆಂಗಳೂರಿಂದ ಟ್ರಾವೆಲ್ ಮಾಡಿ ಈಗ ಬೀದರಲ್ಲಿ ಮುಗಿಸಿ ಇಲ್ಲಿ ಬಂದಿದ್ದೀರಿ. ತಾವುಗಳು ದಯವಿಟ್ಟು ಎಲ್ಲ ತಾಲೂಕುಗಳವರು, ತಾಲೂಕು ಅಧ್ಯಕ್ಷ, ಕಾರ್ಯದರ್ಶಿಗಳು ಮನವಿ ಮಾಡ್ತಾ ಇದ್ದೀನಿ. ಎಲ್ಲರೂ ಅವ್ರು ಎಲ್ಲೆಲ್ಲಿ ಜಾಗೃತಿ ಮೂಡಿಸಿ, ನಮ್ಮವ್ರಿಗೆ ಮಡಿವಾಳ ಅಂತ ಬರ್ಸಿ ಅಂತ ನಾನು ತಮ್ಮ ಮೂಲಕ ನಮ್ಮ ಜನಾಂಗಕ್ಕೆ ಕರೆ ಕೊಡ್ತಾ ಇದ್ದೀನಿ.